Uttara Kannada ಜಿಲ್ಲೆಯ ಸೌಹಾರ್ದ ಸಹಕಾರಿ ಸಂಘಗಳ ಒಕ್ಕೂಟದ ಚುನಾವಣೆಗೆ ಖುದ್ದು ಉಪಸ್ಥಿತರಿಲ್ಲದ ವ್ಯಕ್ತಿಯ ಸಹಿಯನ್ನು ಫೋರ್ಜರಿ ಮಾಡಿ ಚುನಾವಣಾ ನಿಯಮವನ್ನು ಉಲ್ಲಂಘಿಸಿ ಅಧಿಕಾರ ದುರುಪಯೋಗಪಡಿಸಿಕೊಂಡು ಸಹಕಾರಿ ಕ್ಷೇತ್ರಕ್ಕೆ ದ್ರೋಹ ಎಸಗಿದ ಆರೋಪ ಶಿರಸಿ ಸಹಕಾರ ಸಂಘಗಳ ಸಹಾಯಕ ನಿಬಂಧಕ ಅಜಿತ್ ಶಿರಹಟ್ಟಿ ವಿರುದ್ಧ ಕೇಳಿಬಂದಿದೆ. ಚುನಾವಣಾ ಅಕ್ರಮ ನಡೆದಿದೆ ಎಂದು ಆರೋಪಿಸಿ ಇಲಾಖೆಯ ಕಚೇರಿಯಲ್ಲೇ ಗಾಂಧೀಜಿ ಭಾವಚಿತ್ರ ಹಿಡಿದು ದಿಢೀರ್ ಪ್ರತಿಭಟನೆ ನಡೆಸಿದ ಕರ್ನಾಟಕ ರಾಜ್ಯ ಸೌಹಾರ್ದ ಸಂಯುಕ್ತ ಸಹಕಾರಿಯ ನಿರ್ದೇಶಕಿ, ಉತ್ತರ ಕನ್ನಡ ಜಿಲ್ಲಾ ಸೌಹಾರ್ದ ಸಹಕಾರಿ ಸಂಘಗಳ ಒಕ್ಕೂಟದ ನಿರ್ದೇಶಕಿ ಸರಸ್ವತಿ ಎನ್ ರವಿ ಅಧಿಕಾರಿಗಳ ವಿರುದ್ಧ ಕಾನೂನು ಕ್ರಮಕ್ಕೆ ಆಗ್ರಹಿಸಿದರು.
ರಾತ್ರಿ ಒಂದು ಆರ್ಡ್ರು, ಬೆಳಿಗ್ಗೆ ಎದ್ದು ಇನ್ನೊಂದು ಆರ್ಡ್ರು. ಈ ಹತ್ತು ಜನರನ್ನು ಈಗ ಯಾರನ್ನು ಕೊಡಿಸಿದಾರೆ ಅವರನ್ನು ಕೂಡ ಬೇರೆ ಬೇರೆ ಆಮಿಷ ಒಳಪಡಿಸಿ ಏನೇನೋ ಮಾಡಿ ಆ ವಾಮ ಮಾರ್ಗದ ಮೂಲಕ ಅವ್ರ ನಿನ್ನೆಯಲ್ಲಿ ಕರೆಸಿ ಒಟ್ಟಾಕೊಂಡು ಅವ್ರಿಗೆ ಆದ್ರೂ ಹತ್ತು ಜನ ಆಗ್ಲಿಲ್ಲ, ಮೆಜಾರಿಟಿ ಬರ್ಲಿಲ್ಲ ಅವರಿಗೆ. ಒಂಬತ್ತು ಜನನ ಹಂಗು ಹಿಂಗು ಒಟ್ಟು ಮಾಡಿದ್ರು. ಹತ್ತನೇ ಅವರನ್ನ ಅವರು ಅವ್ರು ಇಲ್ಲದೇ ಇದ್ದ ಸ್ಥಿತಿ ಪರಿಸ್ಥಿತಿಯಲ್ಲಿ, ಅವ್ರ ಅನುಪಸ್ಥಿತಿಯಲ್ಲಿ, ಅವ್ರು ಬೆಂಗಳೂರಲ್ಲಿ ಇದ್ದಾರೆ, ಅವ್ರಿಗೆ ಆರೋಗ್ಯ ಸರಿ ಇಲ್ಲ, ಅವ್ರು ಮಾತಾಡೋ ಸ್ಥಿತಿಯಲ್ಲೂ ಇಲ್ಲ, ಅಂಥವ್ರು ಇಲ್ಲಿ ಬಂದು ಅವರು ನಾಮಿನೇಷನ್ ಅನ್ನು ವಾಪಸ್ ತಗೊಂಡಿದ್ದಾರೆ ಅಂತ ಸುಳ್ಳು ಹೇಳ್ತಾ ಇದ್ದಾರೆ. ಫೋರ್ಜರಿ ಅದ್ ನಾನು ನೋಡಿದೆ ದಾಖಲೆ, ಅದ್ ಫೋಟೋನು ತಗೊಂಡಿದ್ದೇನೆ. ಆ ಗಣೇಶ್ ಭಟ್ ಅವರ ಹೆಸರಿನಲ್ಲಿ ಫೋರ್ಜರಿ ಮಾಡಿರುವಂತ ವಿಡ್ರಾವಲ್ ಫಾರ್ಮ್ ಇವ್ರ ಹತ್ರ ಇದೆ. ಫೋರ್ಜರಿ ಮಾಡಿ ಒಂದು ಆ ಇಲ್ಲ ಉಪಸ್ಥಿತಿ ಇಲ್ಲದೆ ಇರುವಂತ ವ್ಯಕ್ತಿ ಕೈಯಿಂದ ಇವರು ಬೇರೆ ಯಾರ್ದೋ ಮೂಲಕ ಅದನ್ನು ತಗೊಂಡು ಇಲ್ಲಿ ಫೈಲ್ ಮಾಡಿ ಇವತ್ತು ಬೆಳಿಗ್ಗೆ ಎದ್ದು ಮತ್ತೆ ಆರ್ಡರ್ ಚೇಂಜ್ ಮಾಡ್ತಾರೆ. ನಿನ್ನೆ ಅವ್ರದ್ದು ಆರ್ಡರ್ ಪ್ರಕಾರ ಹತ್ತು ಜನ ಆಯ್ಕೆ ಆಗಿದ್ದಾರೆ ಅಂತ ಉಂಟು, ಆಡಳಿತ ಮಂಡಳಿ ಆಗಿದೆ ಅಂತ ಉಂಟು. ಇವತ್ತು ಬೆಳಿಗ್ಗೆ ತಕ್ಷಣದ ಆರ್ಡರ್ನಲ್ಲಿ ಇಲ್ಲ, ಆಡಳಿತ ನಾವು ಆಡಳಿತಾಧಿಕಾರಿಗಳನ್ನ ನೇಮಕ ಮಾಡ್ತಾ ಇದ್ದೀವಿ, ಇದು ಮೆಜಾರಿಟಿ ಬರ್ಲಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಹಿರಿಯ ಸಹಕಾರಿ ಪ್ರಮೋದ್ ಹೆಗಡೆ ಯಲ್ಲಾಪುರ ಅಧ್ಯಕ್ಷರು, ಕೆವಿ ನಾಯಕ್ ಉಪಾಧ್ಯಕ್ಷರಾಗಿರುವ ಎರಡು ಸಾವಿರದ ಹತ್ತೊಂಬತ್ತರಿಂದ ಅಸ್ತಿತ್ವಕ್ಕೆ ಬಂದ ಈ ಉತ್ತರ ಕನ್ನಡ ಜಿಲ್ಲಾ ಸಹಕಾರಿ ಒಕ್ಕೂಟದ ಹತ್ತೊಂಬತ್ತು ನಿರ್ದೇಶಕರ ಹುದ್ದೆಗೆ ಚುನಾವಣೆ ನಡೆಯಬೇಕಿತ್ತು. ಮಾರ್ಚ್ ಎರಡರವರೆಗೆ ಹತ್ತೊಂಬತ್ತು ಜನ ನಾಮಪತ್ರ ಸಲ್ಲಿಸಿದ್ದರು. ನಾಮಪತ್ರ ಹಿಂಪಡೆಯಲು ನಿಗದಿಯಾಗಿದ್ದ ಮಾರ್ಚ್ ನಾಲ್ಕರ ಮೂರು ಗಂಟೆಯ ಒಳಗಾಗಿ ಒಂಬತ್ತು ಜನ ಮಾತ್ರ ಖುದ್ದು ಹಾಜರಾಗಿ ನಾಮಪತ್ರ ಹಿಂಪಡೆದಿದ್ದರು. ಆದರೆ ಎ.ಆರ್ ಅಜಿತ್ ಶಿರಹಟ್ಟಿ ಅವರು ನಾಮಪತ್ರ ಹಿಂಪಡೆಯದ ಬೆಂಗಳೂರಿನಲ್ಲಿ ಅನಾರೋಗ್ಯದ ನಿಮಿತ್ತ ವಿಶ್ರಾಂತಿ ಪಡೆಯುತ್ತಿದ್ದ ಗಣೇಶ್ ಭಟ್ ಎಂಬುವವರು ಖುದ್ದು ಉಪಸ್ಥಿತರಿದ್ದು ನಾಮಪತ್ರ ಹಿಂಪಡೆದಿದ್ದಾರೆ ಎಂದು ಫೋರ್ಜರಿ ದಾಖಲೆ ಸೃಷ್ಟಿಸಿ ಹತ್ತು ಜನ ಖುದ್ದು ನಾಮಪತ್ರ ಹಿಂಪಡೆದಿದ್ದಾರೆ ಎಂಬಂತೆ ಉಲ್ಲೇಖಿಸಿ ಒಕ್ಕೂಟಕ್ಕೆ ಆಡಳಿತಾಧಿಕಾರಿಗಳನ್ನು ನೇಮಕ ಮಾಡಿ ಆದೇಶ ಹೊರಡಿಸಿ ಅಧಿಕಾರ ದುರುಪಯೋಗ ಮಾಡಿದ್ದಾರೆ ಎಂದು ಆರೋಪಿಸಿ ಹರ್ತಾಳ್ ನಡೆಸಿದರು. ಜತೆಗೆ ಅಧಿಕಾರಿಗಳು ಚುನಾವಣಾ ನಿಯಮವನ್ನು ಉಲ್ಲಂಘಿಸಿದ್ದಾರೆ ಎಂದು ಆರೋಪಿಸಿದರು.
ಅದು ಅವ್ರು ಈಗ ಏನ್ ಹೇಳ್ತಾ ಇದ್ದಾರೆ ಕೇಳಿದ್ರೆ, ಅದು ನಾನು ಗುಂಪಲ್ಲಿ ತಗೊಂಡೆ ಅಂತ ಹೇಳ್ತಾ ಇದ್ದಾರೆ. ಅವ್ರದ್ದು ಕೆಲಸ ಏನಾಗಿತ್ತು ಅಂದ್ರೆ ಖುದ್ದಾಗಿ ಅವ್ರನ್ನ ತಗೊಂಡು ವಿಚಾರ ಮಾಡಿನೇ ತಗೊಳ್ಬೇಕಾಗಿತ್ತು. ಅವರಿಗೂ ಚೆನ್ನಾಗಿ ಗೊತ್ತಿದೆ, ಯಾಕಂದ್ರೆ ನಿನ್ನೆ ನನ್ನ ಎದುರಿಗೆ ಒಪ್ಕೊಂಡಿದ್ದಾರೆ, ನಿನ್ನೆ ಆರ್ಡರ್ ಪಾಸ್ ಮಾಡಿದ್ದಾರೆ ಅವ್ರು. ಗಣೇಶ್ ಗಣಪತಿ ಭಟ್ಟದ್ದು ವಿಡ್ರಾವಲ್ ಇಲ್ಲ ಅಂತ ನಿನ್ನೆ ಆರ್ಡರ್ ಪಾಸ್ ಮಾಡಿದ್ದಾರೆ. ಆ ಹತ್ತು ಜನರ ಲಿಸ್ಟ್ ಅಲ್ಲಿ ಗಣೇಶ್ ಗಣಪತಿ ಭಟ್ ಅವ್ರ ಹೆಸರು ಇದೆ. ಇವತ್ತು ಬೆಳಗ್ಗೆ ಎದ್ದು ಇಲ್ಲ ಅವ್ರು ಕೊಟ್ಟು ಹೋಗಿದ್ದಾರೆ ಅಂತ ಅವ್ರ ಮಾತನ್ನ ಅವರೇ ಚೇಂಜ್ ಮಾಡ್ತಾ ಇದ್ದಾರೆ. ಇದು ಯಾವ ಪ್ರೆಷರ್ಗಾಗಿ ಅವ್ರು ಮಾಡ್ತಾ ಇದ್ದಾರೆ ಗೊತ್ತಿಲ್ಲ, ಅವ್ರದ್ದು ಹಿಂದೆ ಯಾರಿದ್ದಾರೆ ಅಥವಾ ಯಾಕೆ ಆ ತರ ಮಾಡ್ತಾ ಇದ್ದಾರೆ ಅಂತ ನನಗೆ ಗೊತ್ತಿಲ್ಲ. ಬಟ್ ಇದು ಸಹಕಾರಿ ಕ್ಷೇತ್ರಕ್ಕೆ ದೊಡ್ಡ ಸಹಕಾರಿ ಕ್ಷೇತ್ರದ ದುರಂತ ಇದು. ಈ ತರ ಅವ್ರು ಮಾಡಬಾರ್ದಾಗಿತ್ತು. ನಾನು ಅದನ್ನು ವಿರೋಧಿಸಿ ಇಲ್ಲಿ ಕುತ್ಕೊಂಡಿದ್ದೇನೆ ಇವತ್ತು.
ಮಾರ್ಚ್ ಐದರಂದು ಬೆಳಗ್ಗೆ ಹತ್ತು ಗಂಟೆಗೆ ಶಿರಸಿ ಎ.ಆರ್ ಅಜಿತ್ ಶಿರಹಟ್ಟಿ ಅವರನ್ನು ಭೇಟಿ ಮಾಡಿ ನಾಮಪತ್ರ ಹಿಂಪಡೆದವರ ಮಾಹಿತಿಯನ್ನು ಕೇಳಿದಾಗ ಒಂಬತ್ತು ಜನರೊಂದಿಗೆ ಗಣೇಶ್ ಭಟ್ ಎಂಬುವವರು ಸಹ ನನ್ನ ಎದುರಿಗೆ ಖುದ್ದು ಹಾಜರಾಗಿ ಸಹಿ ಮಾಡಿ ನಾಮಪತ್ರ ಹಿಂಪಡೆದಿದ್ದಾರೆ ಎಂದು ಹೇಳಿದರಲ್ಲದೆ, ನೀವು ಏನು ಬೇಕಾದರೂ ಮಾಡಿಕೊಳ್ಳಿ, ನನ್ನ ಅಧಿಕಾರವನ್ನು ಪ್ರಶ್ನಿಸುವ ಅಧಿಕಾರ ನಿಮಗಿಲ್ಲ ಎಂದು ಗದರಿಸುತ್ತಾ, ಮೇಲಿಂದ ಒತ್ತಡ ಇದೆ, ಈ ಕಾರಣಕ್ಕೆ ನಾನು ಹೀಗೆ ಆದೇಶ ಮಾಡಬೇಕಾಯಿತು, ನೀವು ಈ ಬಗ್ಗೆ ತಕರಾರು ಮಾಡಿದರೆ ಮುಂದೆ ನಿಮಗೂ ತೊಂದರೆಯಾಗಬಹುದು ಎಂದು ಧಮಕಿ ಹಾಕಿ ಸುಮಾರು ಹನ್ನೆರಡು ಗಂಟೆಯ ಹೊತ್ತಿಗೆ ಕಚೇರಿಯಿಂದ ಹೊರಹೋಗಿದ್ದಾರೆ. ಕಾನೂನು ವ್ಯಾಪ್ತಿಯಲ್ಲಿ ಕ್ರಮ ಕೈಗೊಳ್ಳಬೇಕಾದ ಅಧಿಕಾರಿಗಳು ಈ ರೀತಿ ನಿಯಮ ಉಲ್ಲಂಘನೆ ಮಾಡುವುದು, ಮಾಹಿತಿ ಕೇಳಿದರೆ ಧಮಕಿ ಹಾಕುವುದು ಉತ್ತರ ಕನ್ನಡ ಜಿಲ್ಲೆಯ ಸಹಕಾರಿ ಕ್ಷೇತ್ರಕ್ಕೆ ಮಾಡಿದ ದೊಡ್ಡ ಅವಮಾನ ಎಂದು ಆರೋಪಿಸಿದ್ದಾರೆ.
ಜಿಲ್ಲಾ ಸೌಹಾರ್ದ ಸಹಕಾರಿಗಳ ಒಕ್ಕೂಟದ ಚುನಾವಣಾ ಪ್ರಕ್ರಿಯೆ ನಡೀತಾ ಇದೆ. ಈ ಒಕ್ಕೂಟದಲ್ಲಿ ಹತ್ತೊಂಬತ್ತು ಜನ ನಿರ್ದೇಶಕ ಸ್ಥಾನಗಳಿದೆ. ಹತ್ತೊಂಬತ್ತು ಜನ ನಿರ್ದೇಶಕ ಸ್ಥಾನಗಳಿಗಾಗಿ ಚುನಾವಣೆ ನಡೀತಾ ಇತ್ತು. ಹತ್ತೊಂಬತ್ತು ಜನ ನಾಮಿನೇಷನ್ ಕೂಡ ಕೊಟ್ಟಿದ್ರು. ನಿನ್ನೆ ನಾಮಿನೇಷನ್ ವಾಪಸ್ ತಗೊಳ್ಳಿಕ್ಕೆ ಮಧ್ಯಾಹ್ನ ಮೂರು ಗಂಟೆವರೆಗೂ ಲಾಸ್ಟ್ ಟೈಮ್ ಇತ್ತು. ಇದರಲ್ಲಿ ಒಂಬತ್ತು ಜನ ನಾಮಿನೇಷನ್ ಅನ್ನ ವಾಪಸ್ ತಗೊಂಡಿದ್ದಾರೆ. ಆದ್ರೆ ಮತ್ತೊಬ್ಬ ಹತ್ತನೇ ವ್ಯಕ್ತಿ ಗಣೇಶ್ ಭಟ್ ಅಂತ, ಅವರು ಬೆಂಗಳೂರಲ್ಲಿ ಅನಾರೋಗ್ಯದಿಂದ ಚಿಕಿತ್ಸೆ ಪಡಿತಾ ಇದ್ದಾರೆ. ಅವರು ಕೂಡ ಇಲ್ಲಿ ಖುದ್ದು ಹಾಜರಾಗಿ ಬಂದು ಅವರು ಅವರ ನಾಮಪತ್ರವನ್ನು ವಾಪಸ್ ತಗೊಂಡಿದ್ದಾರೆ ಅಂತೇಳಿ ಎ ಆರ್ ಆಫೀಸಲ್ಲಿ ಹೇಳ್ತಾ ಇದ್ದಾರೆ. ಸೊ ಅವರನ್ನ ಕನ್ಸಿಡರ್ ಮಾಡಿ ಇವರು, ನಾವು ಈಗ ಚುನಾವಣಾ ಪ್ರಕ್ರಿಯೆ ಈಗ ಆಗುದಿಲ್ಲ, ಯಾಕಂದ್ರೆ ನಿಮಗೆ ಮೆಜಾರಿಟಿ ಇಲ್ಲ, ನಾವು ಆಡಳಿತಾಧಿಕಾರಿಗಳನ್ನ ನೇಮಿಸ್ ನೇಮಿಸೋದಕ್ಕೆ ಶಿಫಾರಸ್ ಮಾಡ್ತೀವಿ ಅಂತೇಳಿ ಕ್ರಮ ತಗೊಂಡಿದ್ದಾರೆ ಇವರು. ನಿನ್ನೆ ಸಂಜೆವರೆಗೂ ಕೂಡ ಇವರು ಹತ್ತು ಜನ ನಿಮ್ಮಲ್ಲಿ ಆಯ್ಕೆ ಆಗಿದ್ದಾರೆ, ಹತ್ತು ಜನರದ್ದು ಆಡಳಿತ ಮಂಡಳಿ ತೀರ್ಮಾನ ಆಗಿದೆ ಅಂತೇಳಿ ಲೆಟರ್ ಕೂಡ ನಿನ್ನೆ ಇಶ್ಯೂ ಮಾಡಿದ್ದಾರೆ. ಇವತ್ತು ಬೆಳಗ್ಗೆ ಎದ್ದು ಏಕಾಏಕಿ ತೀರ್ಮಾನವನ್ನು ಬದಲು ಮಾಡಿದ್ದಾರೆ. ಹಾಜರಿಲ್ಲದೆ ಇದ್ದಂಥ ವ್ಯಕ್ತಿಯ ಹೆಸರು ಹೇಳಿ ಅವರು ಖುದ್ದಾಗಿ ಬಂದು ನಾಮಿನೇಷನ್ ವಾಪಸ್ ತಗೊಂಡಿದ್ದಾರೆ ಅಂತ ಸುಳ್ಳು ಹೇಳ್ತಾ ಇದ್ದಾರೆ. ಅವರ ಹೆಸರಿನಲ್ಲಿ ಫೋರ್ಜರಿ ದಾಖಲೆಗಳನ್ನ ಸೃಷ್ಟಿ ಮಾಡಿ ಇಲ್ಲಿ ಫೈಲಲ್ಲಿ ಇಟ್ಟಿರೋದನ್ನ ನಾನು ನೋಡಿದ್ದೇನೆ. ಸೊ ಇದು ಅನ್ಯಾಯ ಆಗ್ತಾ ಇದೆ. ಉತ್ತರ ಕನ್ನಡ ಜಿಲ್ಲೆಯ ಸಹಕಾರಿ ಕ್ಷೇತ್ರಕ್ಕೆ ದೊಡ್ಡ ಅವಮಾನ ಇದು, ದೊಡ್ಡ ಕಪ್ಪು ಚುಕ್ಕಿ ಆಗುವಂತ ಕೆಲಸ ಇದು. ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಸೌಹಾರ್ದ ಸಹಕಾರಿ ಕ್ಷೇತ್ರ ಅಂತಂದ್ರೆ ಒಳ್ಳೆ ಹೆಸರಿರುವಂತ ಕ್ಷೇತ್ರ. ಇಂತಹ ಈ ದುರಂತ ಘಟನೆ ನಡಿಬಾರ್ದಾಗಿತ್ತು. ಇದಕ್ಕೆ ಎಲ್ಲ ಹಿರಿಯ ಸಹಕಾರಿಗಳು ಕೂಡ ಈ ಬಗ್ಗೆ ಗಮನ ಹರಿಸಿ ಅವರು ತಮ್ಮ ಇದಕ್ಕೆ ಈ ತರ ಮುಂದೆ ನಡೀದಾಗಿದ್ದಂಗೆ ಕ್ರಮ ತಗೊಳ್ಬೇಕು, ತಮ್ಮ ಅಭಿಪ್ರಾಯಗಳನ್ನ ಹೇಳ್ಬೇಕು, ಈ ಬಗ್ಗೆ ಬರ ಮುಂದೆ ಬರಬೇಕು ಅಂತ ನಾನು ಕೋರ್ಕೊಳ್ತಾ ಇದ್ದೇನೆ.
ಮಾರ್ಚ್ ನಾಲ್ಕರಂದು ಹತ್ತು ಜನ ನಿರ್ದೇಶಕರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಆದೇಶ ಹೊರಡಿಸಿದ ಮರುದಿನವೇ ಒಂಬತ್ತು ಜನ ಮಾತ್ರ ಆಯ್ಕೆಯಾಗಿದ್ದಾರೆ ಎಂದು ಮರು ಆದೇಶ ಹೊರಡಿಸಿದ ಎ.ಆರ್ ಅಜಿತ್ ಶಿರಹಟ್ಟಿಯವರು ಮೇಲಿನ ಒತ್ತಡ ಯಾರದ್ದೆಂದು ಪ್ರಕಟಿಸಬೇಕು ಎಂದು ಸರಸ್ವತಿ ರವಿ ಆಗ್ರಹಿಸಿದ್ದಾರೆ. Nudisiri news desk, Sirsi.